ಆಯಾಯ ದೇವತೆಗಳಿಗೆ ಪ್ರತೀಕವಾಗಿ ರಂಗವಲ್ಲಿಯನ್ನ ನಿರ್ಮಾಣ ಮಾಡ್ತಾರೆ. ಲಕ್ಷ್ಮಿಗೆ ಪದ್ಮ, ಸೂರ್ಯನಿಗೆ ಸ್ವಸ್ತಿಕ ಅಥವಾ ಚಕ್ರ, ರಥ, ಹಾಗೆ ಸುಗ್ಗಿಯ ಸಂದರ್ಭದಲ್ಲಿ ವೃತ್ತಾಕಾರದ ರಂಗೋಲಿಯನ್ನ ಹಾಕ್ತಾರೆ. ಇದು ಹೊಟ್ಟೆಗೆ ಅಂತ ಹೇಳಿದ್ರೆ ಹಸಿವಿಗೆ ಸಂಕೇತವಾಗಿ ಅದನ್ನ ಆ ಚಿತ್ರವನ್ನ ಬರಿತಾ ಇದ್ರು. ಸ್ನೇಹಿತರೆ ನಮಸ್ಕಾರ. ನಮ್ಮ ಭಾರತೀಯ ಸಂಸ್ಕೃತಿಯ ಹಿನ್ನೆಲೆಯಲ್ಲಿ ಸಾಲು ಸಾಲು ಹಬ್ಬಗಳು ಬರ್ತಾನೆ ಇರುತ್ತೆ. ಈ ಹಬ್ಬಗಳಲ್ಲಿ rangoli ಇಡ್ತಕ್ಕಂಥದ್ದು, ಬಾಳೆಕಂದು ಕಟ್ತಕ್ಕಂಥದ್ದು, ಮಾವಿನ ತೋರಣವನ್ನು ಕಟ್ತಕ್ಕಂಥದ್ದು, ಈ ಎಲ್ಲ ಸಂಸ್ಕೃತಿ ಮತ್ತು ಸಂಪ್ರದಾಯಗಳನ್ನ ತಲೆ ತಲೆಮಾರುಗಳಿಂದ ಮಾಡ್ಕೊಂಡು ಬಂದಿದ್ದಾರೆ. ಯಾಕೆ ಇದನ್ನು ಮಾಡ್ಕೊಂಡು ಬಂದಿದ್ದಾರೆ ಅಂತಂದ್ರೆ ನಮ್ಮಲ್ಲಿ ಅನೇಕರಿಗೆ ಗೊತ್ತಿಲ್ಲ. ಕೇಳಿದ್ರೆ ಯಾರೋ ನಮ್ಮ ದೊಡ್ಡವ್ರು ಮಾಡ್ತಾ ಇದ್ರು, ಅದನ್ನ ನಾವು ಮಾಡ್ತಾ ಮಾಡ್ತಾ ಇದ್ದೀವಿ ಅಂತಕ್ಕಂಥ ಮಾತುಗಳನ್ನ ಹೇಳ್ತಾರೆ. ಆದರೆ ನಮ್ಮ ಹಿರಿಯರು ಮೊದಲಿನಿಂದಲೂ ಕೂಡ ಪಾಲಿಸ್ಕೊಂಡು ಬಂದಿರತಕ್ಕಂಥ ಪ್ರತಿಯೊಂದು ನಂಬಿಕೆಗಳಿಗೂ ಕೂಡ ಒಂದೊಂದು ಅರ್ಥ ಇರ್ತದೆ. ಆದ್ರಿಂದ ಇವತ್ತು ಮನೆ ಮುಂದೆ rangoli ಅಥವಾ ರಂಗವಲ್ಲಿಯನ್ನ ಯಾಕೆ ಇಡ್ತಿದ್ರು ಅನ್ನೋದನ್ನ ನಿಮ್ಮ ಮುಂದೆ ತರ್ತಕ್ಕಂಥ ಒಂದು ಪ್ರಯತ್ನ. Rangavalli ಅಂತ ಹೇಳಿದ್ರೆ ಬಣ್ಣ ಬಣ್ಣಗಳಿಂದ ಅಲಂಕರಿಸಿದ ಲತೆಗಳು ಅನ್ನುವ ಅರ್ಥವಿದೆ. ರಂಗವಲ್ಲಿಯನ್ನ ಧೂಳಿ ಚಿತ್ರ ಅಂತ ಕರೆಯೋದು ಕೂಡ ಉಂಟು. ವಿವಿಧ ಬಣ್ಣಗಳ ಪುಡಿಯನ್ನ ಬಳಸಿ ರಚಿಸ್ತಕ್ಕಂತಹ ಆ ಚಿತ್ರವನ್ನೇ ಧೂಳಿ ಚಿತ್ರ ಅಂತ ಕರೀತಾರೆ. ಸ್ತ್ರೀಯರು ತಮ್ಮ ಕಲಾ ನೈಪುಣ್ಯ, ಕಲ್ಪನಾ ಶಕ್ತಿಯ ಅಭಿವ್ಯಕ್ತಿಯಾಗಿ ಬೆರಳುಗಳ ಸಹಾಯದಿಂದ ತಮ್ಮ ಊಹಾ ಸಾಮರ್ಥ್ಯವನ್ನ ಮನಸ್ಸಿನಲ್ಲಿ ತುಂಬಿಕೊಂಡು ಮೂಡಿಸ್ತಕ್ಕಂತಹ ಕಲೆಯಾಗಿ ಹೆಚ್ಚು ಪ್ರಚಲಿತವಾಗಿದೆ. ಸಾತ್ವಿಕ ಗುಣಕ್ಕೆ ಸಂಕೇತವಾದಂತಹ ಶುಭ್ರ ಬಿಳಿಯ ಉಡಿ ಮಣ್ಣಿನಿಂದ ಮನೆಯ ಅಂಗಳ, ದೇವಸ್ಥಾನದ ಅಂಗಳಗಳಲ್ಲಿ ಕಂಗೊಳಿಸುವ ಈ ಚಿತ್ತಾಕರ್ಷಕ ಕಲೆ, ಲಲಿತ ಕಲೆ ಭಾರತದಾದ್ಯಂತ ಕಂಡುಬರ್ತದೆ. ಪರಿಸರವನ್ನು ಸುಂದರವಾಗಿ ಸ್ವಚ್ಛವಾಗಿಡುವುದೇ ಇದರ ಪ್ರಧಾನವಾದ ಉದ್ದೇಶ ಅಂತ ಹೇಳ್ಬೋದು. ಮುಂಜಾನೆ ಕೋಳಿ ಕೂಗುವ ವೇಳೆ ಮನೆಯನ್ನೆಲ್ಲ ಸ್ವಚ್ಛಗೊಳಿಸಿ ಹೊಸ್ತಿಲಲ್ಲಿ rangoli ಇಟ್ಟು ಮನೆಯ ಮುಂದಿನ ಅಂಗಳದಲ್ಲಿಯೂ ಕೂಡ rangoli ಇಡ್ತಕ್ಕಂಥ ಸಂಸ್ಕೃತಿ ನಮ್ಮದು. ಮನೆಯ ಮುಂದೆ, ಹೊಸ್ತಿಲ ಮುಂದೆ, ದೇವರ ಮುಂದೆ, ತುಳಸಿ ಕಟ್ಟೆ ಮುಂದೆ ಆ rangoli ಇದ್ರೆ ಅದು ಶುಭದ ಸಂಕೇತ. rangoli ಇಲ್ಲದ ಮನೆ ಅಂತ ಹೇಳಿದ್ರೆ ಅದೊಂದು ಅಶುಭ ಅನ್ನುವ ನಂಬಿಕೆ ಇತ್ತಂತೆ. ಹೀಗಾಗಿನೇ ಹಿಂದೆ ಯಾರ ಮನೆ ಮುಂದೆ rangoli ಇರಲ್ವೋ ಅವರ ಮನೆಗಳಿಗೆ ಸಾಧು ಸಂತರು ಭೇಟಿ ಕೊಡ್ತಿರ್ಲಿಲ್ಲ ಅಂತಕ್ಕಂಥ ಮಾತನ್ನು ಹೇಳ್ತಾರೆ. ಹಿಂದೂ ಸಂಸ್ಕೃತಿನಲ್ಲಿ ರಂಗೋಲಿಗೆ ಅಷ್ಟೊಂದು ಪ್ರಾಮುಖ್ಯತೆಯನ್ನು ಕೊಟ್ಟಿದ್ದಾರೆ. ಈ rangoli ಸಂಸ್ಕೃತಿಗೆ ಐದು ಸಾವಿರ ವರ್ಷಗಳ ಇತಿಹಾಸವಿದೆ. ಸಿಂಧೂ ನಾಗರಿಕತೆಯ ಸಂದರ್ಭದಲ್ಲಿಯೂ ಅಲ್ಲಿನ ಜನರಿಗೆ rangoli ಕಲೆ ಗೊತ್ತಿತ್ತು ಅಂತಕ್ಕಂಥದ್ದು ತಿಳಿದು ಬರ್ತದೆ. ಆ ಕಾಲದಿಂದಲೇ ರಂಗೋಲಿಯ ಕಲೆ ಭಾರತೀಯ ಸಂಸ್ಕೃತಿಯೊಂದಿಗೆ ತಳುಕು ಹಾಕಿಕೊಂಡಿದೆ. ಅನೇಕ ಸಂಸ್ಕೃತ ಕಾವ್ಯಗಳಲ್ಲಿ ವಿವಿಧ ರೀತಿಯ ರಂಗವಲ್ಲಿಯ ವಿವರಣೆಗಳಿವೆ.
ಕನ್ನಡದ ಬಸವ ಪುರಾಣದಲ್ಲಿ ರಂಗವಲ್ಲಿಯ ಅಂಗಗಳನ್ನು ಕುರಿತು ವೃಕ್ಷಂ ಲತೆ ಸ್ವಸ್ತಿಕಂ ಪದ್ಮರೇಖೆ ಗೃಹ ಲಕ್ಷ್ಮಣ ಮೆನಿಪ್ಪ ಬಂಧಂ ರಂಗವಾಲಿಯಕ್ಕುಂ ಅಂತಕ್ಕಂಥ ಮಾತನ್ನು ನಾವು ನೋಡ್ಬೋದು. ಈ Rangavalli ಅಥವಾ ರಂಗೋಲಿಯ ಕಲೆ ಭಾರತಕ್ಕೆ ವೈಶಿಷ್ಟ್ಯಪೂರ್ಣವಾದದ್ದು ಅಂತ ಹೇಳ್ಬೋದು. ಕರ್ನಾಟಕದಲ್ಲಿ ಈ ಕಲೆಯನ್ನ rangoli ಅಥವಾ ರಂಗೋಲೆ ಎನ್ನುವ ಹೆಸರಿನಲ್ಲಿ ಕರೆದರೆ, ಗುಜರಾತ್ನಲ್ಲಿ ಸತಿಯ, ಉತ್ತರ ಪ್ರದೇಶದಲ್ಲಿ ಸಾಜು, ಆಂಧ್ರದಲ್ಲಿ ಮುಗ್ಗು, ತಮಿಳುನಾಡು ಕೇರಳಗಳಲ್ಲಿ ಕೋಲಂ, ಬಂಗಾಲದಲ್ಲಿ ಅಲ್ಪನಾ, ಮಹಾರಾಷ್ಟ್ರದಲ್ಲಿ rangoli, ಮಧ್ಯಪ್ರದೇಶದಲ್ಲಿ ಯಶನ್, ರಾಜಸ್ಥಾನದಲ್ಲಿ ಮಂಡನ, ಒರಿಸ್ಸಾದಲ್ಲಿ ಝೂಟಿ ಎನ್ನುವ ಹೆಸರಿನಿಂದ ಕರೀತಾರೆ. ಆದರೆ ಬೇರೆ ಬೇರೆ ಹೆಸರುಗಳಿಂದ ಕರೆದರೂ ಕೂಡ ಇದು ಪ್ರದೇಶದಿಂದ ಪ್ರದೇಶಕ್ಕೆ rangoli ಒಂದು ಸಾಂಸ್ಕೃತಿಕ ರಾಯಭಾರಿಯಾಗಿ ಉಳ್ಕೊಂಡು ಬಂದಿದೆ. ಬಹಳಷ್ಟು ಬುಡಕಟ್ಟು ಜನಾಂಗಗಳಲ್ಲಿ ಅತ್ಯಂತ ಅಪರೂಪ ಅಂದೆನಿಸುವ ರಂಗೋಲಿಗಳು ಇಂದಿಗೂ ಜೀವಂತವಾಗಿ ಉಳ್ಕೊಂಡಿದೆ. ಮನೆಯ ಗೋಡೆಗಳ ಮೇಲೆ ವಿಶಿಷ್ಟವಾಗಿ ಬರೆಯುವ ಜಾನಪದ rangoli ಎಂಥವರನ್ನ ಆಕರ್ಷಣೆ ಮಾಡ್ತದೆ. ಉತ್ತರ ಕನ್ನಡದ ಹಾಲಕ್ಕಿ ಸಮಾಜ, ದಕ್ಷಿಣ ಕರ್ನಾಟಕದಲ್ಲಿಯ ಗೋಮಕ್ಕಲು ಸಮಾಜದಲ್ಲಿ ಇಂದಿಗೂ ಕೂಡ ಬಳಕೆಯಲ್ಲಿರುವ ಈ rangoli ಕಲೆಗೆ ಶೇಡಿ ಕಲೆ ಎನ್ನುವ ಹೆಸರಿನಿಂದ ಕರೀತಾರೆ. ಶೇಡಿ ಕಲೆ ಅನ್ನುವ ಹೆಸರು rangoli ಕಲೆಯ ಪರ್ಯಾಯ ನಾಮ ಅಂತ ಹೇಳ್ಬೋದು. ಶೇಡಿ ಅಂತ ಹೇಳಿದ್ರೆ ಬೇರೆ ಏನೂ ಅಲ್ಲ, ಅದೊಂದು ಜೇಡಿ ಮಣ್ಣು ಅನ್ನುವ ಹೆಸರಿನಿಂದ ಕರೀತಾರೆ. ಇದು ಬಿಳಿ ಬಣ್ಣದಿಂದ ಕೂಡಿದ್ದು ಕರಾವಳಿಯ ಪ್ರದೇಶದಲ್ಲಿ ವಿಶೇಷವಾಗಿ ದೊರಕತಕ್ಕಂಥ ವಿಶಿಷ್ಟವಾದ ಮಣ್ಣು. ಅವರ ಮನೆಯ ಮುಂದಿನ ಗೋಡೆಗೆ ಕೆಂಪು ಮಿಶ್ರಿತ ಮಣ್ಣನ್ನು ಬಳದು ಈ ಬಿಳಿಯ ಶೇಡಿ ಮಣ್ಣಿನಿಂದ ರಂಗೋಲಿಯನ್ನು ಬರೀತಾರೆ. ಶೇಡಿ ಕಲೆಯಲ್ಲಿ ಬಳಕೆಯಾಗ್ತಕ್ಕಂತಹ ಕುಂಚಗಳು ಸ್ಥಳೀಯ ವಸ್ತುಗಳಿಂದ ತಯಾರು ಮಾಡ್ತಾರೆ. ಅಡಿಕೆಯ ಸಿಪ್ಪೆಯ ನಾರಿನಿಂದ ಈ ಕುಂಚಗಳನ್ನು ತಯಾರಿಸಿಕೊಂಡು ಅದನ್ನು ಶೇಡಿ ಬರೆಯಲು ಉಪಯೋಗಿಸ್ತಾರೆ. ರಂಗಾವಳಿ ಅಂತ ಹೇಳಿದ್ರೆ ಬಣ್ಣಗಳ ಸಮೂಹ. ರಂಗ ಅಂತ ಹೇಳಿದ್ರೆ ಕೃಷ್ಣ, ಭಗವಂತ ಎನ್ನುವ ಅರ್ಥವನ್ನು ಕೂಡ ಕಲ್ಪಿಸ್ಬೋದು. ಒಲಿ ಅಂತ ಹೇಳಿದ್ರೆ ಆನಂದಿಸು ಅಥವಾ ಅನುಗ್ರಹಿಸು ಅನ್ನುವ ಅರ್ಥವಿದೆ. ಭಗವಂತನ ಅನುಗ್ರಹಕ್ಕಾಗಿ ರೂಪ ತಳೆದ ಕಲೆಯೇ Rangavalli. ಸ್ತ್ರೀಯರ ದೃಷ್ಟಿಯಲ್ಲಿ ಕಲಾರಾಧನೆ ಅಂತ ಹೇಳಿದ್ರೆ ಅದು ಭಗವಂತನ ಆರಾಧನೆಯೇ ಸರಿ. ತಮ್ಮ ಕೋರಿಕೆಗಳನ್ನು ಈಡೇರಿಸಲು ಭಗವಂತನಿಗೆ ನಿವೇದಿಸಿಕೊಳ್ಳುವ ಭಿನ್ನಪವಾಗಿ ಕೂಡ ರಂಗೋಲಿಯನ್ನು ಬಿಡಿಸ್ತಾ ಇದ್ದಾರೆ. Rangavalli ಭಕ್ತ ಭಗವಂತನ ನಡುವಣ ಸಂವಹನ ಮಾಧ್ಯಮ ಅಂತ ಭಾವಿಸ್ತಾರೆ. ಆಯಾಯ ದೇವತೆಗಳಿಗೆ ಪ್ರತೀಕವಾಗಿ ರಂಗವಲ್ಲಿಯನ್ನ ನಿರ್ಮಾಣ ಮಾಡ್ತಾರೆ. ಲಕ್ಷ್ಮಿಗೆ ಪದ್ಮ, ಸೂರ್ಯನಿಗೆ ಸ್ವಸ್ತಿಕ ಅಥವಾ ಚಕ್ರ, ರಥ, ಹಾಗೆಯೇ ಸುಗ್ಗಿಯ ಸಂದರ್ಭದಲ್ಲಿ ವೃತ್ತಾಕಾರದ ರಂಗೋಲಿಯನ್ನು ಹಾಕ್ತಾರೆ. ಇದು ಹೊಟ್ಟೆಗೆ ಅಂತ ಹೇಳಿದ್ರೆ ಹಸಿವಿಗೆ ಸಂಕೇತವಾಗಿ ಅದನ್ನ ಆ ಚಿತ್ರವನ್ನ ಬರಿತಾ ಇದ್ರು.
ಇನ್ನು ಶುಭ ಕಾರ್ಯಗಳಲ್ಲಿ ಚತುರಸ್ರಾಕಾರವಾಗಿ ರಂಗೋಲಿಯನ್ನು ಬಿಡ್ತಾ ಇದ್ರು. ಇದು ಸ್ಥಿರತೆಯನ್ನ ಸೂಚಿಸುವಂಥದ್ದು. ಶುಭ ಸ್ಥಿರವಾಗಲಿ ಅಂತ ಹೇಳಿ ರಂಗೋಲಿಯನ್ನು ಬಿಟ್ಟು ಪ್ರಾರ್ಥನೆ ಮಾಡ್ತಿದ್ರು. ಹೀಗೆ ವೈವಿಧ್ಯ ಸಂಪ್ರದಾಯ ಕಲೆಯೊಂದಿಗೆ ಅತ್ಯಂತ ಸಿರಿವಂತೆ ನಮ್ಮ ಭಾರತ ಮಾತೆ. ಸಾಮಾನ್ಯವಾಗಿ ಸಂಸ್ಕೃತಿ ಜೀವಂತವಾಗಿರೋದೇ ಗ್ರಾಮೀಣ ಪ್ರದೇಶದಲ್ಲಿ. ಆದ್ರಿಂದ ರಂಗೋಲಿಯ ನಿಜವಾದ ರಂಗು, ಅದಕ್ಕಿರುವ ನೈಜ ಗೌರವವನ್ನು ಅರ್ಥಕೊಳ್ಬೇಕು ಅಂತ ಹೇಳಿದ್ರೆ ನಾವು ಹಳ್ಳಿಗಳಿಗೆ ಹೋಗಿ ನೋಡಲೇಬೇಕು. ಆದರೆ ಇತ್ತೀಚಿನ ದಿನಗಳಲ್ಲಿ ಹಬ್ಬ ಹರಿದಿನಗಳಲ್ಲಿ ದೇವಸ್ಥಾನಗಳಲ್ಲಿ ಮಾತ್ರ ನಾವು ಈ ರಂಗೋಲಿಗಳನ್ನು ನೋಡಬಹುದು. ಆಧುನಿಕತೆಯ ಭರಾಟೆಯಲ್ಲಿ ರಂಗೋಲಿಯ ಸಂಸ್ಕೃತಿ ನಿಧಾನವಾಗಿ ಅಳಿವಿನತ್ತ ವಾಲ್ತಾ ಇದೆ ಅನ್ನೋದು ಮಾತ್ರ ಕರ್ಣ ಕಠೋರ ಸತ್ಯ. ಭಾರತದ ಅತ್ಯಂತ ವಿಶಿಷ್ಟ ಸಂಸ್ಕೃತಿಯಾದ ಈ ರಂಗೋಲಿಯ ಕಲೆಯ ಉಳಿವಿಗೆ ಪ್ರಯತ್ನಿಸಲೇಬೇಕಾದಂತಹ ಜವಾಬ್ದಾರಿ ಎಲ್ಲ ಸುಸಂಸ್ಕೃತವಂತ ಭಾರತೀಯರ ಜವಾಬ್ದಾರಿ ಅಂತ ಭಾವಿಸಬೇಕು. ಹಿರಿಯರ ಕಲೆ ಮರಿಮಕ್ಕಳ ತಲೆಗೂ ಕೂಡ ಮುಂದುವರಿಯಲಿ. ನಮ್ಮ ಭಾರತದ ಸಂಸ್ಕೃತಿ ಯಾವತ್ತೂ ಕೂಡ ನಿಂತ ನೀರಾಗದೇ ಇರಲಿ ಅಂತ ಹೇಳಿ ನಾವೆಲ್ಲ ಪ್ರಾರ್ಥನೆ ಮಾಡೋಣ. ಧನ್ಯವಾದಗಳು. ಮತ್ತಷ್ಟು ಕೌತುಕಗಳನ್ನು ಹೊತ್ತುಕೊಂಡು ನಿಮ್ಮ ಮುಂದೆ ಬರ್ತೇನೆ. Thank you.